ಸೆರಗಿರುತ್ತೆ, ಎಂಥದೇ ಸೀರೆ ಆಗಲಿ ಎಂಡಲ್ಲಿ ಸೆರಗಿರುತ್ತೆ. ಸೆರಗು ಯಾವ ಕಡೆ ಹೋಗಬೇಕು ಅನ್ನೋ ಒಂದು ಐಡಿಯಾ ಮೇಲೆ ನೀವು ನೋಡಿಕೊಂಡು ಕೆಳಗಡೆ ಬಾಟಮ್ ಯಾವುದು ಅಂತ ಕಂಡುಹಿಡಿದು ನೀವು ಫಾಲ್ ಹಾಕೊಳ್ಬೇಕು. ಸೊ ಓಕೆ, ಇವಾಗ ಫಾಲು ನೋಡಿ, ಸೇಮ್ ಕಲರ್ ತೊಗೊಳ್ಳಿ, ಸೇಮ್ ಕಲರ್ ಥ್ರೆಡ್ ಹಾಕೊಳ್ಳಿ. ಫಾಲಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಫಾಲ್ ಯಾವ ರೀತಿ ತೊಗೊಳ್ಬೇಕಂದ್ರೆ, ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಸ್ಯಾರಿಗೆ ಫಾಲ್ ಹೇಗೆ ಹಾಕೋದು ಅಂತ. ಆಲ್ರೆಡಿ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆದರೂ ಇನ್ನಷ್ಟು ರಿಕ್ವೆಸ್ಟ್ ಬರ್ತಾಯಿತ್ತು. ಸೊ ಹಾಗಾಗಿ ಇನ್ನು ಡೀಟೇಲಾಗಿ ಹೇಳೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಟಾಪಿಕ್ಕು ಫಾಲ್ ಹಾಕೋದು ಹೇಗೆ ಅಂತ. ಮಿಷಿನ್ನಲ್ಲಿ ಸ್ಟಿಚ್ ಮಾಡಿ ಫಾಲ್ ಹಾಕೋದು. ಹೆಮ್ಮಿಂಗ್ನ ನಾನು ಇನ್ನೊಂದು ದಿವಸ ತೋರಿಸ್ತೀನಿ. ಫಾಲಲ್ಲಿ ಹೆಮ್ಮಿಂಗ್ ಕೂಡ ಬರುತ್ತೆ, ಅದನ್ನು ಇನ್ನೊಂದು ದಿವಸ ತೋರಿಸ್ತೀನಿ. ಸೊ ಇವತ್ತು ಮಿಷಿನಲ್ಲಿ ಫಾಲ್ನ ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೋಡಿ, ಸ್ಯಾರಿನ ಈ ರೀತಿ ಹಾಕೊಳ್ಳಿ. ನಾನು ಆಲ್ರೆಡಿ ಇದನ್ನು ಜಿಗ್ಜಾಗ್ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ಬಾಟಮ್ ಸೈಡಲ್ಲಿ ನಾವು ಫಾಲ್ ಅಟ್ಯಾಚ್ ಮಾಡಬೇಕು. ಬಾರ್ಡ್ರ್ ಇರುತ್ತೆ ಅಥವಾ ಏನಾದರೂ ಒಂದು ಡಿಸೈನ್ ಇರುತ್ತೆ, ಗೊತ್ತಾಗೇ ಆಗುತ್ತೆ ಬಾಟಮ್ ಯಾವುದು ಟಾಪ್ ಯಾವುದು ಅಂತ. ಕೆಲವೊಂದು ಸ್ಯಾರಿನಲ್ಲಿ ಗೊತ್ತಾಗಲ್ಲ, ಸೆರಗಿರುತ್ತೆ. ಎಂಥದೇ ಸೀರೆ ಆಗಲಿ ಎಂಡಲ್ಲಿ ಸೆರಗಿರುತ್ತೆ. ಸೆರಗು ಯಾವ ಕಡೆ ಹೋಗಬೇಕು ಅನ್ನೋ ಒಂದು ಐಡಿಯಾ ಮೇಲೆ ನೀವು ನೋಡಿಕೊಂಡು ಕೆಳಗಡೆ ಬಾಟಮ್ ಯಾವುದು ಅಂತ ಕಂಡುಹಿಡಿದು ನೀವು ಫಾಲ್ ಹಾಕೊಳ್ಬೇಕು. ನೋಡಿ, ಫಸ್ಟು ಸ್ಯಾರಿ ಇಲ್ಲಿಂದ ಇದೆ. ಇಲ್ಲಿಂದ ನೋಡಿ, ನಮ್ಮ ಕೈ ಇದೆಯಲ್ಲ, ನಮ್ಮ ಕೈ ಈ ಮೊಳಕೈವರೆಗೂ, ಇಲ್ಲಿಂದ ನಮ್ಮ ಮೊಳಕೈವರೆಗೂ ಎಷ್ಟು ಬರುತ್ತೆ ನೋಡಿ, ಅಷ್ಟು ಸ್ಯಾರಿನ ಸ್ಟಾರ್ಟಿಂಗ್ ಬಿಟ್ಟು ಇಲ್ಲಿಂದ ನಾವು ಫಾಲ್ ಅಟ್ಯಾಚ್ ಮಾಡಬೇಕು. ಏನಕ್ಕೆ ಇದನ್ನ ಸ್ಟಾರ್ಟಿಂಗ್ ಬಿಡಬೇಕು ಅಷ್ಟು ಅಂದರೆ, ಸ್ಯಾರಿ ನಾವು ವೇರ್ ಮಾಡೋವಾಗ ಒಂದು ರೌಂಡು ಹೀಗೆ ಸುತ್ಕೊಂಡು ಹಾಕೊಳ್ತೀವಲ್ಲ, ಅಲ್ಲಿ ಸ್ಟಾರ್ಟಿಂಗಿಗೆ ಫಾಲ್ ಅವಶ್ಯಕತೆ ಇಲ್ಲ. ಏನಕ್ಕಾದ್ರೆ ಅಲ್ಲಿ ನೆರಿಗೆ ಬರಲ್ಲ. ಸೊ ಅದಾದಮೇಲೆ ನೆರಿಗೆ ಬರೋದು. ಸೊ ಹಾಗಾಗಿ ಒಂದಷ್ಟು ದೂರ ಬಿಟ್ಟು ಇಲ್ಲಿಂದ ನಾವು ಫಾಲ್ ಅಟ್ಯಾಚ್ ಮಾಡೋಣ. ಸೊ ಓಕೆ, ಇವಾಗ ಫಾಲು ನೋಡಿ, ಸೇಮ್ ಕಲರ್ ತೊಗೊಳ್ಳಿ, ಸೇಮ್ ಕಲರ್ ಥ್ರೆಡ್ ಹಾಕೊಳ್ಳಿ. ಫಾಲಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಫಾಲ್ ಯಾವ ರೀತಿ ತೊಗೊಳ್ಬೇಕಂದ್ರೆ ರೆಡಿ ಟು ಯೂಸ್ ಅಂತ ಇರುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ, ರೆಡಿ ಟು ಯೂಸ್ ಮೇಲ್ಗಡೆ ಬರ್ದಿರುತ್ತೆ. ಸೊ ಅಂದರೆ ಈ ಥರ ತೊಗೊಂಡ್ರೆ ನಾವು ನೀರಿಗೆಲ್ಲ ಹಾಕೋ ಅವಶ್ಯಕತೆ ಇರಲ್ಲ, ರೆಡಿ ಟು ಯೂಸ್ ಅಂತ ಇರುತ್ತೆ. ಸೊ ಆ ರೀತಿ ಫಾಲ್ನ ತೊಗೊಂಡು ನೀವು ಹಾಕೊಳ್ಬೇಕು. ಸೊ ಇವಾಗ ಫಾಲ್ ಹಾಕೊಳ್ಳೋಣ. ಸೊ ನೋಡಿ, ಈ ಥರ ಓಪನ್ ಮಾಡಿ ಎರಡು ಸೈಡು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರ್ತಾರೆ. ನಾವೇನು ಮಾಡಬೇಕು ಅಂದರೆ ಸ್ಟಾರ್ಟಿಂಗು ಒಂದು ಹಾಫ್ ಇಂಚಷ್ಟು ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಫೋಲ್ಡ್ ಮಾಡಿಕೊಂಡು ನೋಡಿ ಇಲ್ಲಿಂದ ಶುರು ಮಾಡೋಣ. ಈ ಎಂಡು, ಸ್ಯಾರಿ ಎಂಡ್ ಏನಿದೆ, ಎಂಡಿಗೆ ಕರೆಕ್ಟಾಗಿ ಇದನ್ನ ಇಡಬೇಕು. ಇಲ್ಲಿ ನಾವು ಹಾಕೊಳ್ಳೋವಾಗ ಇದನ್ನು ಈ ರೀತಿ ನೋಡಿ, ಈ ರೀತಿ ಕ್ರಾಸಾಗಿ ಹಾಕೊಳ್ಳೋದು, ಈ ಥರ ಎಲ್ಲ ಮಾಡಿದ್ರೆ ಫಾಲ್ ಸರಿಗೆ ಬರಲ್ಲ. ನಾವು ಸ್ಟಿಚ್ ಮಾಡಿ ಆಮೇಲೆ ಮತ್ತೆ ಬಿಚ್ಚಬೇಕಾಗತ್ತೆ. ಸೊ ಇಲ್ಲಿ ಏನು ಇಟ್ಕೊಳ್ತೀವಿ ಕರೆಕ್ಟಾಗಿ ಇದೇನಿದೆ ಈ ರೀತಿ ಸ್ಟ್ರೈಟಾಗಿ ಬರಬೇಕು. ಇಲ್ಲೂ ಅಷ್ಟೇ, ಇದು ಬಾಕ್ಸ್ ಶೇಪಲ್ಲಿ ಇಲ್ಲಿ ಈ ಥರ ಎಲ್ಲ ಇಟ್ಕೊಬಾರ್ದು. ಸ್ಯಾರಿನಲ್ಲಿ ರಿಂಕಲ್ಸ್ ಬರೋದೆಲ್ಲ ಪ್ರಾಬ್ಲಮ್ ಇರುತ್ತೆ. ಈ ರೀತಿ ಇಟ್ಕೊಳ್ಬೇಕು. ಇಟ್ಕೊಂಡು ಇವಾಗ ಈ ಎಡ್ಜಲ್ಲಿ ಫಸ್ಟು ಬಾಟಮಲ್ಲಿ ಎಡ್ಜಲ್ಲಿ ನಾವು ಫಸ್ಟು ಸ್ಯಾರಿಗೆ ಫಾಲ್ ಹಾಕುವಾಗ ಸ್ಟಿಚ್ ಹಾಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ ಫಾಲ್ ಸ್ಟಿಚ್ ಮಾಡೋವಾಗ. ನೋಡಿ ಈ ರೀತಿ.
ನೋಡಿ, ಈ ರೀತಿ ಹಾಕಿದಾಗ ನೋಡಿ, ಮ್ಯಾಚಿಂಗ್ ಕಲರ್ ಥ್ರೆಡ್ ಹಾಕೋದ್ರಿಂದ ಫಾಲಲ್ಲಿ ಸ್ಟಿಚ್ ಬೀಳ್ತಾ ಇರೋದೇ ನಮಗೆ ಗೊತ್ತಾಗಲ್ಲ. ಸೊ ಫ್ಲಾಟಾಗಿ ಹಾಕ್ಕೊಳ್ಬೇಕು, ಸ್ಯಾರಿನ ಫ್ಲಾಟಾಗಿ ಇಟ್ಕೊಳ್ಬೇಕು. ನಾವು ಎಷ್ಟೆಷ್ಟು ದೂರ ಸ್ಟಿಚ್ ಹಾಕೊಂಡು ಹೋಗ್ತೀವೋ ಸೊ ಅಷ್ಟು ದೂರ ನೋಡಿ ಇಲ್ಲಿ ಏನಿದೆ ಈ ಸ್ಯಾರಿ ಫ್ಲಾಟ್ ಆಗಿರ್ಬೇಕು. ಹಿಂಗಿರೋದು ಅಥವಾ ಹಿಂಗಿರೋದು ಇದೆಲ್ಲ ಇರಬಾರ್ದು. ಕರೆಕ್ಟಾಗಿ ಫ್ಲಾಟಾಗಿ ಇಟ್ಕೊಳ್ಬೇಕು, ಆವಾಗಲೇ ಫಾಲ್ ಸರಿ ಬರೋದು. ನೋಡಿ, ಇಷ್ಟು ದೂರ ಬಂದ ಮೇಲೆ ಈ ಎಂಡಲ್ಲಿ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ಒಳಗಡೆಗೆ ಹಾಫ್ ಇಂಚಷ್ಟು. ಸ್ಟಾರ್ಟಿಂಗ್ ನಾವೇನು ಫೋಲ್ಡ್ ಮಾಡಿದ್ವಿ ಸೇಮ್ ಟು ಸೇಮ್ ಇಲ್ಲಿ ಹಾಫ್ ಇಂಚಷ್ಟು ಒಳಗಡೆ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಸ್ಟಿಚ್ ಹಾಕ್ಕೊಂಡು ನೋಡಿ ಇದನ್ನ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಈ ರೀತಿ ಟರ್ನ್ ಮಾಡ್ಕೊಂಡಾಗ ನೋಡಿ ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಿ ಈ ರೀತಿ ಫೋಲ್ಡ್ ಮಾಡಿ ನೋಡಿ, ಇಲ್ಲಿ ಅಷ್ಟೇ ನೇರ ಬರಬೇಕು ಇದು. ಮತ್ತೆ ಇದನ್ನು ಅಷ್ಟೇ ಈ ಥರ ಇಟ್ಕೊಳ್ಳೋದು ಅಥವಾ ಈ ಥರ ಇಟ್ಕೊಳ್ಳೋದು ಎಲ್ಲ ಇಲ್ಲ. ನೀಟಾಗಿ ಸ್ಯಾರಿನ ಫ್ಲಾಟಾಗಿ ಹಾಕೊಂಡು ಇದನ್ನು ಈ ರೀತಿ ನೇರ ಇಟ್ಕೊಳ್ಳಿ. ಈಗ ಏನಿದೆ ಸೀರೆ ಇದನ್ನ ಈ ರೀತಿ ಆಚೆ ಆ ಕಡೆ ಹಾಕೊಳ್ಳಿ. ಹಾಕೊಂಡು ಇದನ್ನ ಟರ್ನ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಇಲ್ಲಿ ಅಷ್ಟೇ ನಮ್ಮ ರೈಟ್ ಸೈಡಿಗೆ ಬರುತ್ತೆ ಸೀರೆ. ಇಷ್ಟೊತ್ತು ಲೆಫ್ಟ್ ಸೈಡಲ್ಲಿ ಇತ್ತು, ಈಗ ರೈಟ್ ಸೈಡಿಗೆ ಬರುತ್ತೆ. ಸೊ ಇಲ್ಲಿ ಫ್ಲಾಟಾಗಿ ನೀವು ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ಫಾಲ್ ಹೇಗೆ ಬಂದಿದೆ ಅಂತ. ನೋಡಿ, ಈ ರೀತಿ ಫ್ಲಾಟಾಗಿ ಬರಬೇಕು. ಎಲ್ಲೂ ನೋಡಿ ಸ್ಯಾರಿ ಇಲ್ಲಿ ನಾವು ಫಾಲ್ ಅಟ್ಯಾಚ್ ಮಾಡಿದಾಗ ಇಲ್ಲಿ ಒಂದು ಈ ಥರ ರಿಂಕಲ್ ಸಮೇತ ಈ ರೀತಿ ಫೋಲ್ಡ್ ಆಗಿರುತ್ತೆ. ಸೊ ಆ ಥರ ಎಲ್ಲ ಬರಬಾರ್ದು. ನೋಡಿ, ಈ ರೀತಿ ಇರಬೇಕು ಫ್ಲಾಟಾಗಿ. ಸೊ ಇನ್ಸೈಡ್ ನೋಡಿ, ಟಾಪ್ ಸೈಡು ನೋಡಿ, ಫ್ಲಾಟಾಗಿ ಬರಬೇಕು. ಸೊ ಈ ರೀತಿ ಬಾರ್ಡರ್ ಬಂದರೆ ಸ್ಯಾರಿಗೆ ಫಾಲ್ ಹಾಕೋದು ಸ್ವಲ್ಪ ಕಷ್ಟ, ಯಾಕಂದರೆ ನೀಟಾಗಿ ಬಾರ್ಡರ್ ಅಟ್ಯಾಚ್ ಮಾಡಿಲ್ಲ ಅಂದರೆ ಫಾಲ್ ನೀಟಾಗಿ ಬರಲ್ಲ. ಸೊ ಅದನ್ನೆಲ್ಲ ನಾವು ನೋಡಿಕೊಂಡು ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಇದೆ, ಕೆಲವೊಂದ್ಸರಿ ಈ ಥರ ಬಾರ್ಡರು ಸ್ಯಾರಿನಲ್ಲಿ ಅವ್ರು ಅಟ್ಯಾಚ್ ಮಾಡೋವಾಗಲೇ ಫಿಲ್ಟ್ ಕೊಟ್ಬಿಟ್ಟಿರ್ತಾರೆ. ಸೊ ಅದನ್ನೆಲ್ಲ ನಾವು ಸರಿ ಮಾಡ್ಕೊಂಡು ಮಾಡಬೇಕು. ಸೊ ಆವಾಗ ಸರಿ ಮಾಡ್ಕೊಂಡು ಮಾಡಿದಾಗ ನೋಡಿ ಫ್ಲಾಟಾಗಿ ಬರುತ್ತೆ, ಎಲ್ಲೂ ಫಾಲ್ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಸೊ ಅಷ್ಟು ಫ್ಲಾಟಾಗಿ ಬಂದಿರುತ್ತೆ. ಇಲ್ಲೂ ಅಷ್ಟೇ ನೋಡಿ, ಎಲ್ಲೂ ಒಂದು ಕಡೆ ಫಿಲ್ಟ್ ಅನ್ನೋದು ಬಂದಿಲ್ಲ ನೋಡಿ ಈ ರೀತಿ. ಸೊ ಫಾಲ್ ಹಾಕೋದು ಇಷ್ಟೇ, ತುಂಬ ಈಸಿ ಕೆಲಸ. ಎಮ್ಮಿಂಗ್ ಕೂಡ ಮಾಡಿಸ್ತಾರೆ ಕೆಲವರು ಕಾಸ್ಟ್ಲಿ ಸೀರೆಗಳಿಗೆ. ಇದೆಲ್ಲ daily wear sari. So hemming ಮಾಡಿಕೊಂಡ್ರೆ ಕಿತ್ತೋಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇದನ್ನು ಸಜೆಸ್ಟ್ ಮಾಡ್ತೀವಿ. ಕಾಸ್ಟ್ಲಿ ಸೀರೆ ಅಥವಾ ಫ್ಯಾನ್ಸಿ ಸ್ಯಾರಿ ರೆಗ್ಯುಲರ್ ಯೂಸ್ ಮಾಡಲ್ಲ, ಯಾವಾಗಲೂ ಒಂದೊಂದು ದಿವಸ ಯೂಸ್ ಮಾಡ್ತಾರೆ, ಫಂಕ್ಷನ್ಸ್ಗೆಲ್ಲ ಯೂಸ್ ಮಾಡ್ತಾರೆ. ಸೊ ಆ ಥರ ಬಂದಾಗ ಎಮ್ಮಿಂಗ್ನ ಸಜೆಸ್ಟ್ ಮಾಡಿ. ಅವಾಗ ಏನಾಗುತ್ತೆ, ಎಮ್ಮಿಂಗ್ ಮಾಡೋದ್ರಿಂದ ಇನ್ಸೈಡು ಈ ಸ್ಟಿಚ್ ಅನ್ನೋದು ಏನು ಕಾಣಿಸ್ತಾ ಇದೆ, ಈ ಸ್ಟಿಚ್ ಅನ್ನೋದು ಕಾಣಲ್ಲ. ಅವಾಗ ನೀಟಾಗಿ ಇನ್ನೂ ಫಿನಿಶಿಂಗ್ ನೀಟಾಗಿರುತ್ತೆ. ರೆಗ್ಯುಲರ್ ವೇರ್ಗೆ ಖಂಡಿತ ನೀವು ಮಿಷಿನಲ್ಲಿ ಸ್ಟಿಚ್ ಹಾಕ್ಕೊಡಿ, ಯಾಕಂದರೆ ಡೈಲಿ ಯೂಸ್ ಮಾಡೋದ್ರಿಂದ ವಾಶ್ ಮಾಡ್ತಿರ್ತಾರೆ. ಸೊ ಇಲ್ಲೇನು ಎಮ್ಮಿಂಗ್ ಮಾಡ್ತೀವಿ ಅದು ಕಿತ್ತೋಗೋ ಚಾನ್ಸ್ ಇರುತ್ತೆ. ಮಿಷಿನಲ್ಲಿ ಸ್ಟಿಚ್ ಹಾಕೋದು ಬೆಸ್ಟು ರೆಗ್ಯುಲರ್ ವೇರ್ ಮಾಡುವಂಥ ಸ್ಯಾರಿಗಳಿಗೆ. ಸೊ ಈ ಟಾಪಿಕ್ ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಇಲ್ಲಾಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.